Om shanti. ರಾಜಯೋಗ ಅಭ್ಯಾಸ. ಯೋಗದಲ್ಲಿ ಅನೇಕ ವಿವಿಧತೆಗಳು, ಅನೇಕ ಹೆಸರುಗಳು ಇವೆ. ಆದರೆ ಪರಮಾತ್ಮ ಸ್ವಯಂ ತಾನೇ ಧರೆಗೆ ಬಂದು ಮಾನವ ಕಲ್ಯಾಣಕ್ಕೋಸ್ಕರ ಕಲಿಸಿಕೊಟ್ಟ ಯೋಗ ಇದು ಎಲ್ಲ ರೀತಿಯಿಂದ ಭಿನ್ನವಾದುದು. ಈ ಯೋಗದಲ್ಲಿ ಸ್ವಪ್ರಯತ್ನವೂ ಕೂಡ ಬೇಕು. ಜೊತೆಗೆ ಪರಮಾತ್ಮನ ಶಿವನ ಶಕ್ತಿ ಅಂದರೆ ಪರಮಾತ್ಮನನ್ನು ನಾವು ಯೋಗ ನೆನಪು ಮಾಡುವುದರಿಂದ ಸಿಗುವಂತಹ ಶಕ್ತಿ, ಈ ಯೋಗದಿಂದಾಗುವ ಪ್ರಾಪ್ತಿಯು ಬಹಳಷ್ಟು ಇದೆ. ಅದು ಲೆಕ್ಕ ಇಲ್ಲದಷ್ಟು, ಮಿತಿ ಇಲ್ಲದಷ್ಟು. ರಾಜಯೋಗ ಅಭ್ಯಾಸ ಮನುಷ್ಯರನ್ನು ದೇವತಾ ಸಮಾನರನ್ನಾಗಿ ಮಾಡುತ್ತದೆ, ದೈವಿ ಮೌಲ್ಯ ಮಾನವನನ್ನಾಗಿ ಪರಿವರ್ತನೆ ಮಾಡುತ್ತದೆ. ಮನುಷ್ಯಾತ್ಮರು ತಮ್ಮ ವ್ಯಕ್ತಿತ್ವದಲ್ಲಿ ಸಂಪೂರ್ಣ ಪರಿವರ್ತನೆಯನ್ನು ಈ ಯೋಗದಿಂದ ಕಾಣಬಹುದು. ಪರಮಪಿತ ಪರಮಾತ್ಮ ಪತಿತ ಪಾವನ ಪ್ರೇಮ ಸಾಗರ ದಯಾಸಾಗರನಾಗಿದ್ದಾರೆ. ಪರಂಪಿತ ಪರಮಾತ್ಮ ಶಿವನಿಂದ ಮಾತ್ರ ದೊರಕುವಂತಹ ಪ್ರೀತಿ, ಆ ಪ್ರೇಮ ಅನುಭವಿಸಲು ಸಹಾಯ ಮಾಡುತ್ತದೆ ರಾಜಯೋಗ. ಯೋಗಿಯು ಮನಸ್ಸನ್ನು ಅತ್ಯಂತ ಶ್ರೇಷ್ಠ ಅನುಭವದ ಅಂದರೆ ಅತೀಂದ್ರಿಯ ಸುಖ, ಇಂದ್ರಿಯಾತೀತ ಸುಖದ ಆನಂದವನ್ನು ಈ ಯೋಗದಿಂದ ತುಂಬುತ್ತದೆ. ಹಾಗಿದ್ರೆ ರಾಜಯೋಗ ಇದು ಆನಂದದ ಅನುಭವ, ಪರಮಾತ್ಮನ ಮಿಲನದ ಅನುಭವ, ಪರಮಾನಂದ ಶಾಂತಿ ಮನಸ್ಸನ್ನು ಇಂದ್ರಿಯಗಳಿಂದ ಸುಖದಿಂದ ದೂರ ಮಾಡುತ್ತದೆ. ಇಂದ್ರಿಯಾತೀತ ಸುಖವಾಗಿದೆ. ನಮ್ಮಲ್ಲಿರುವ ಕೆಟ್ಟ ಚಟಗಳು, ದುರ್ನಡತೆಗಳು ರಾಜಯೋಗದಿಂದ ಸರಿಪಡಿಸಬಹುದು. ವಿಕಾರಿ ಸಂಸ್ಕಾರಗಳನ್ನು ಸಂಪೂರ್ಣವಾಗಿ ನಿರ್ಮೂಲ ಮಾಡುವುದು ರಾಜಯೋಗ. ರಾಜಯೋಗ ಅಭ್ಯಾಸದಿಂದ ಮಾನವರು ಅನೇಕ ಪರಿಸ್ಥಿತಿಗಳಿಂದ, ಅನೇಕ ರೀತಿಯ ವಾತಾವರಣ ವಿಮುಕ್ತನಾಗಿ ಸಂಪೂರ್ಣ ಶಾಂತಿಯ ಅನುಭವ ಮಾಡಬಹುದು. ಮನಸ್ಸಿನಲ್ಲಿ ಸೌಖ್ಯವನ್ನು ಪಡೆಯುವಂತಹ ಅನುಭವ ಮಾಡಬಹುದು. ಹಾಗಿದ್ದರೆ ರಾಜಯೋಗವು ಕೇವಲ ಇದು ಯೋಗಿಯನ್ನು ನಿಶ್ಚಲನನ್ನಾಗಿ, ಶಾಂತನನ್ನಾಗಿ, ಏಕಾಂತ ಪ್ರಿಯನನ್ನಾಗಿಯೂ ಕೂಡ ಮಾಡುತ್ತದೆ. ಮಾನವರಲ್ಲಿರುವ ಚಿಂತನೆಗಳು, ವ್ಯಸನಗಳು, ಅನೇಕ ಬಂಧನಗಳು, ಜೀವನ್ ಬಂಧನಗಳು ವಿಮುಕ್ತನಾದ ಅನುಭವ ನಾವು ರಾಜಯೋಗದಿಂದ ಕಾಣಬಹುದು. ನಮ್ಮ ಮನಸ್ಸು ಮತ್ತು ಬುದ್ಧಿ ಅನೇಕ ಘರ್ಷಣೆಗಳನ್ನು ನಾವು ನೋಡುತ್ತೇವೆ. ನಿರ್ಣಯ ಶಕ್ತಿ ನಮ್ಮಲ್ಲಿಲ್ಲ, ಮನಸ್ಸು ಚಂಚಲ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಇದನ್ನೆಲ್ಲ ಕೊನೆಗಾಣಿಸಬೇಕು. ಅದರ ಮೂಲಕ ರಾಜಯೋಗ ಪರಮಾತ್ಮನಿಂದ ನಾವು ಶಾಂತಚಿತ್ತನಾಗಿಯೂ ಮತ್ತು ಇತರರೊಡನೆ ಶಾಂತಿಯಿಂದ ವರ್ತಿಸುವಂತಹ ಒಂದು ವ್ಯಕ್ತಿತ್ವ ಮನೋಭಾವ ನಮ್ಮಲ್ಲಿ ಬರುವುದು. ರಾಜಯೋಗದಿಂದ ಪ್ರಕೃತಿಯ ನಿಯಮಗಳನ್ನಾಗಲಿ ಅಥವಾ ಪರಮಾತ್ಮನ ಈಶ್ವರನ ನಿಯಮಗಳನ್ನಾಗಲಿ ಉಲ್ಲಂಘಿಸುವಂತಹ ಯಾವುದೇ ಕರ್ಮ ಮಾಡುವುದಿಲ್ಲ. ಹೀಗಾಗಿ ರಾಜಯೋಗಿಯು ದಯೆಯ ಜೊತೆಗೆ ನ್ಯಾಯವನ್ನು, ಪ್ರೀತಿಯ ಜೊತೆಗೆ ನಿಯಮವನ್ನು, ಸರಳತೆಯ ಜೊತೆಗೆ ಜಾಗರೂಕತೆಯನ್ನು ಒಟ್ಟುಗೂಡಿಸುತ್ತಾನೆ. ಇವೆಲ್ಲ ರಾಜಯೋಗಿಯು ಪಡೆಯಬಹುದಾದ ಪರಮಾತ್ಮನ ಗುಣಗಳು. ಪರಮಾತ್ಮ ಶಿವನು ನ್ಯಾಯಪರನಾದರೂ ದಯಾಳು, ನಿಷ್ಪಕ್ಷಪಾತನಾದರೂ ಎಲ್ಲ ಆತ್ಮಗಳಿಗೆ ಪ್ರೀತಿಯ ಪಾತ್ರನಾಗಿದ್ದಾನೆ. ಈ ದಿವ್ಯ ಗುಣಗಳನ್ನು ಪಡೆಯುವುದು ರಾಜಯೋಗಿಯ ಪರಿಪಕ್ವ ಸ್ಥಿತಿಯ ಸೂಚಕವಾಗಿದೆ. ರಾಜಯೋಗಿಯಲ್ಲದವನು ಅತ್ಯುತ್ತಮ ಹಾಗೂ ಸೂಕ್ಷ್ಮ ಸಮತೋಲನವನ್ನು ಪಡೆಯದ ಕಾರಣ ಪ್ರಾಪಂಚಿಕ ವಸ್ತು ವಸ್ತುಗಳ ಜೊತೆ ಅತಿ ಹೆಚ್ಚಿನ ಸಂಬಂಧ ಬರುತ್ತಾನೆ ಅಥವಾ ಅತಿ ಹೆಚ್ಚಾಗಿ ದೂರವಾಗಿ ಬಿಡುತ್ತಾನೆ. ರಾಜಯೋಗವೇ ಯೋಗಿಯನ್ನು ನಿರಂತರ ಶಾಂತನನ್ನಾಗಿ ಹಾಗೂ ಆನಂದದಿಂದ ಕೂಡಿದ ಒಂದು ವ್ಯಕ್ತಿತ್ವವನ್ನಾಗಿ ರೂಪಿಸುತ್ತದೆ. ಶಕ್ತಿಶಾಲಿಯನ್ನಾಗಿಯೂ ಮತ್ತು ತನ್ನ ಜೀವನದಲ್ಲಿ ಸಫಲತೆಯನ್ನು ಹೊಂದುವಂತೆಯೂ ರಾಜಯೋಗ ಅಭ್ಯಾಸದಿಂದ ಸಾಧ್ಯವಾಗುತ್ತದೆ. ರಾಜಯೋಗ ಅಭ್ಯಾಸದಿಂದ ನಮ್ಮಲ್ಲಿ ದೈವಿಕ ಮೌಲ್ಯಗಳು, ದಿವ್ಯ ಗುಣಗಳು ಧಾರಣೆಯಾಗುತ್ತವೆ. ನಾವು ಸಂಪೂರ್ಣ ಶಾಂತ ಚಿತ್ತ, ನೆಮ್ಮದಿ, ಸುಖ, ಶಾಂತಿಯ ಜೀವನ ಅನುಭವ ಮಾಡಬಹುದು. ಓಂ ಶಾಂತಿ.